ಶ್ರೀ ಪರಂಜ್ಯೋತಿಯ ಪವಾಡ ಇದು ಕೊಯಮತ್ತೂರಿನ ರಾಮ್ ಪ್ರಸಾದ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ನನ್ನ ಮನೆಯಲ್ಲಿ ಪ್ರತಿದಿನ ಪೂಜೆಯನ್ನು ಮಾಡುತ್ತೇನೆ ಮತ್ತು ಅಭಿಷೇಕದ ನಂತರ ನಾನು ಸಾಮಾನ್ಯವಾಗಿ ಉಳಿದ ಅಭಿಷೇಕದ ನೀರನ್ನು ಹೂವಿನ ಕುಂಡಗಳಿಗೆ ಹಾಕುತ್ತೇನೆ. ಒಂದು ದಿನ ಪೂಜೆಯನ್ನು ಮುಗಿಸಿದ ನಂತರ ಉಳಿದ ನೀರನ್ನು ಕುಂಡಕ್ಕೆ ಹಾಕಿದೆ. ಕೆಲವು ದಿನಗಳ ನಂತರ ನಾನು ಕೇರಳದ ಪಾಲ್ಘಾಟ್ನಿಂದ ತಂದಿದ್ದ ಒಂದು ವೇಲ್ ಪವಿತ್ರ ಈಟಿಯು ನಾಪತ್ತೆಯಾಗಿದ್ದನ್ನು ಗಮನಿಸಿದೆ. ನಾನು ಎಲ್ಲ ಕಡೆಯೂ ಹುಡುಕಿದೆ, ಏಕೆಂದರೆ ಈ ವೇಲ್ ಹಲವಾರು ವರ್ಷಗಳಿಂದ ನನ್ನ ಪೂಜೆಯ ಒಂದು ಭಾಗವಾಗಿತ್ತು ಮತ್ತು ಅದು ಕಳೆದು ಹೋಗಿದ್ದು ನನಗೆ ತುಂಬ ನೋವನ್ನು ಉಂಟು ಮಾಡಿತ್ತು. ಆದರೆ ಅದು ಸಿಗಲಿಲ್ಲ. ಎರಡೂವರೆ ವರ್ಷಗಳ ನಂತರ ದೀಪಾವಳಿಯ ದಿನದಂದು ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದದೊಂದಿಗೆ ಪರಂಜ್ಯೋತಿ ದೀಕ್ಷೆಯನ್ನು ಸ್ವೀಕರಿಸಿದೆ. ಪವಾಡ ಸದೃಶವಾಗಿ ನಾನು ಕುಂಡದ ಮೇಲ್ಮೈನಲ್ಲಿ ಮಣ್ಣಿನಿಂದ ಮುಚ್ಚಿದ್ದ ವೇಲನ್ನು ಕಂಡೆ. ನಾನು ಅದನ್ನು ಸ್ವಚ್ಛಗೊಳಿಸಿದೆ ಮತ್ತು ಅದಕ್ಕೆ ಅಭಿಷೇಕ ಮತ್ತು ಪೂಜೆಯನ್ನು ಬಹುದಿನಗಳ ನಂತರ ಮತ್ತೆ ಮಾಡಿದೆ. ನಿಜಕ್ಕೂ ಅದು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದೈವಿಕ ಆಶೀರ್ವಾದವಾಗಿತ್ತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು.